ಸೊ ಇವತ್ತಿನ ವಿಡಿಯೋದಲ್ಲಿ ಅಬಾ I ಡಿನ ಕ್ರಿಯೇಟ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಪ್ರೆಗ್ನೆಂಟ್ ವುಮನ್ಗಾಗಲಿ, ಲ್ಯಾಕ್ಟೇಟಿಂಗ್ ವುಮನ್ಗಾಗಲಿ, ಸೊ ಎಲ್ಲರಿಗೂ ಅಬಾ I ಡಿನ ಕ್ರಿಯೇಟ್ ಮಾಡಬೇಕು ಅಂತ ನಿಮ್ಮ ಸಿ ಡಿ ಪಿ ಒಗಳಿಂದ ಬಂದಿರುತ್ತೆ, ನಿಮ್ಮ ಸೂಪರ್ವೈಸರ್ಗಳಿಂದ ಮೆಸೇಜ್ ಬಂದಿರುತ್ತೆ. ಸೊ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದೇ ಥರ ಅಪ್ಡೇಟ್ಸ್ಗಳಿಗೋಸ್ಕರ ನಮ್ಮ Worthy Kannada YouTube channel subscribe ಮಾಡ್ಕೊಳ್ಳಿ. ಫಸ್ಟು ಪ್ರೆಗ್ನೆಂಟ್ ವುಮನ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬೆನಿಫಿಷಿಯರೀಸಲ್ಲಿ. ಸೊ ಇಲ್ಲಿ ನಿಮ್ಮ ಒಂದು ಅಂಗನವಾಡಿನಲ್ಲಿ ಯಾರ್ಯಾರು ಪ್ರೆಗ್ನೆಂಟ್ ವುಮೆನ್ನ ರಿಜಿಸ್ಟರ್ ಮಾಡಿದ್ರಿ ಅವ್ರದ್ದು ಲಿಸ್ಟ್ ಬರುತ್ತೆ. ಸೊ ಇಲ್ಲಿ ತ್ರೀ ಡಾಟೆಡ್ ಲೈನ್ ಕಾಣುತ್ತಲ್ಲ, ಸೊ ಈ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮಗೆ ಫೋರ್ತ್ ಆಪ್ಷನ್ ಕಾಣುತ್ತೆ ನೋಡಿ, ಫಿಫ್ತ್ ಆಪ್ಷನ್ ಕಾಣುತ್ತೆ, ಕ್ರಿಯೇಟ್ ಆರ್ ರಿಟ್ರೈವ್ ಆಬಾ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ first option create retrieve ABHA ಮೇಲೆ ಕ್ಲಿಕ್ ಮಾಡಿ, ಮತ್ತು ಆಧಾರ್ ಡೆಮೋಗ್ರಫಿಕ್ ಅಥೆಂಟಿಕೇಷನ್, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಇದನ್ನು I accept ಕೊಡಿ. ಸೊ ನೆಕ್ಸ್ಟ್ ವೆರಿಫೈ ಕೊಟ್ಟರೆ ಅವ್ರದ್ದು ಅಬಾ I D create ಆಗುತ್ತೆ. ಆ ಅಬಾ I D ಇಲ್ಲಿ ಕಾಣುತ್ತೆ ನಿಮಗೆ. ಸೊ ಇಷ್ಟೇ. ಇದೇ ಥರ ಎಷ್ಟು ಜನ ಪ್ರೆಗ್ನೆಂಟ್ ವುಮನ್ ಇದ್ದಾರೆ ಅವರೆಲ್ಲರಿಗೂ ಮಾಡಬೇಕಾಗುತ್ತೆ. ಸೊ ಇಷ್ಟು ಮಾಡಬೇಕು ಅಂತ ನಿಮ್ಮ ಸೂಪರ್ವೈಸರ್ಗಳು ಹೇಳಿರ್ತಾರೆ. ತುಂಬ ಈಸಿ. ಸೊ ಇನ್ನು ಅಪಾರ್ ಐ ಡಿನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.